ಸ್ನೇಹಿತರೆ, ಈಗಾಗಲೇ ಸೌಜನ್ಯ ಕೇಸ್ ಎಲ್ಲಿಗೆ ಮುಟ್ಟಿದೆ ಅಂತಂದರೆ ನೋಡಿ, ಎಲ್ಲಿಗೆ ಅಂತಂದರೆ ಈಗ ನೋಡಿ, ಒಂದು ಜಿಲ್ಲಾ ನ್ಯಾಯಾಲಯ ಏನು ಹೇಳ್ತಾ ಇದೆ ನೋಡಿ, ಜಿಲ್ಲಾ ನ್ಯಾಯಾಲಯಗಳ ಪ್ರಕಾರ ನ್ಯಾಯಾಧೀಶರನ್ನು ರಾಜ್ಯಪಾಲರು ಕೂಡ ನೇಮಕ ಮಾಡಿರ್ತಾರೆ. ಆದರೆ ಉಚ್ಚ ನ್ಯಾಯಾಲಯ ಅಂತ ನಾವು ಏನು ಕರಿತೀವಿ, ಒಂದು ಮುಖ್ಯ ನ್ಯಾಯಾಧೀಶರೊಂದಿಗೆ ಸಮಾಲೋಚನೆ ನಡೆಸಿ, ಸಹ ನ್ಯಾಯಾಧೀಶರು ರಾಜ್ಯಪಾಲರೊಂದಿಗೆ ಎಲ್ಲ ಸಮಾಲೋಚನೆ ನಡೆಸಿ ಕೂಡ ನೇಮಕ ಮಾಡ್ತೀವಿ. ಆದರೆ ಜಿಲ್ಲಾ ನ್ಯಾಯಾಧೀಶರನ್ನು ಹೊರತುಪಡಿಸಿ ಏನಂತ ಅಂತಂದರೆ ಇತರ ನ್ಯಾಯಾಧೀಶರು ಕೂಡ ರಾಜ್ಯ ಲೋಕಸೇವಾ ಆಯೋಗದೊಂದಿಗೆ ಸಮಾಲೋಚನೆ ನಡೆಸಿ ಕೂಡ ಈ ನಿಯಮ ಏನಂತ ಹೇಳಿದ್ರೆ ಅದೆಲ್ಲ ಸಮಾಲೋಚನೆ ಏನರ್ಥ ಆ ರೀತಿ ಜಡ್ಜ್ಗಳನ್ನ ನಾವು ನೇಮಕ ಮಾಡ್ತೀವಿ, ಇಲ್ಲ ಅಂತಲ್ಲ. ಆದರೆ ಸೌಜನ್ಯ ಕೇಸನ್ನು ಪ್ರಕರಣ ಮಾಡಬೇಕಾದ್ರೆ ಸುಮ್ಮನೆ ಹೇಗೆ ಬೇಕಂದ್ರೆ ತೀರ್ಮಾನ ಕೊಟ್ಬಿಟ್ರೆ ಆಗಲ್ಲ. ನೋಡಿ, ಈಗ ಇದರಲ್ಲಿ ರಾಜಕಾರಣಿಗಳು ಕೈವಾಡ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನೋಡಿ, ರಾಜಕಾರಣಿಗಳ ಕೈವಾಡ ಆ ಕಡೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯಂತೂ ತುಂಬ ಇದೆ ಅಂತ ಈಗಾಗಲೇ ಪ್ರಕರಣ ಸುದ್ದಿ ಬರ್ತಾ ಇದೆ. ಈ ಸುದ್ದಿ ಮುಂದೆ ಎಲ್ಲಿಗೆ ಹೋಗ್ಬೋದಾಗಾದ್ರೆ, ಮುಂದೆ ಎಲ್ಲಿಗೆ ಅಂತಂದರೆ ರಾಜಕೀಯ ವ್ಯಕ್ತಿಗಳು ಅದ್ರ ದೃಶ್ಯ ಹೊರ ಬರುತ್ತಾ ಇವರೇನ ಅಂತ. ಈಗಾಗಲೇ ನೋಡಿ, ವೀರೇಂದ್ರ ಹೆಗ್ಗಡೆ ಅವರಂತೂ ಸಿಕ್ಕಾಕೊಂಡಿದ್ದಾರೆ. ಈಗ ಸೌಜನ್ಯ ಕೇಸಲ್ಲಿ ವೀರೇಂದ್ರ ಹೆಗ್ಗಡೆ ಅವರಂತೂ ತುಂಬ ಪಾತ್ರ ಇದೆ. ಅವರೇ ಏನೋ CMಗೆ ಮನವಿ ಮಾಡಿಕೊಂಡು ಈ ಕೇಸನ್ನು ಮುಚ್ಚಾಕ್ತಾ ಇದ್ರೆ ನೋಡಿ, ಆದರೂ ಕೂಡ 480 ಹೆಣಗಳನ್ನು, 480 ಹೆಣ ಅಂದರೆ ಸುಮ್ಮನೆ ಆಯ್ತಾ ನೋಡಿ, 480 ಹೆಣನ ಊತಾಕಿದ್ದಾರೆ. ಏನಕ್ಕೆ ಆಗದೆ 480 ಹೆಣನ ಊತಾಕಿರೋದಕ್ಕೆ ಅಷ್ಟಕ್ಕೂ ಕಾರಣ ಏನು? 480 ವ್ಯಕ್ತಿಗಳು ಯಾರು ಹಾಗಾದರೆ? ಅದನ್ನೆಲ್ಲ ಫುಲ್ಲು ಡೀಟೇಲ್ಸು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಹಾಗಾದರೆ ಸೌಜನ್ಯ ಕೇಸ್ ಪ್ರಕರಣ ಈಗ ನೋಡಿ, ಹೈಕೋರ್ಟ್ ಅಂತಲ್ಲ, ಯಾವುದೇ ಕೋರ್ಟ್ಗೆ ಹೋದ್ರೂ ಕೂಡ ಅಲ್ಲಿ ನೋಡಿ ಪ್ರಕರಣ ಬೇಕು, ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಅವರು ಮನೆ ತಂದವರು ಏನಿದ್ರೆ ನ್ಯಾಯ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದರೆ ಸರ್ಕಾರದ ಕಡೆಯಿಂದ ಮುಚ್ಚಾಕ್ಸ್ತಾ ಇದ್ದಾರೆ. ನೋಡಿ, ಸರ್ಕಾರದ ಕಡೆಯಿಂದನೇ ದುಡ್ಡು ಕೊಟ್ಟು ನೋಡಿ, ಕೋಟಿ ಕೋಟಿ ದುಡ್ಡಿದ್ರೆ ದುನಿಯಾ ಅಂತ ಹೇಳ್ತಾರಲ್ಲ, ಅದೇ ಥರ ಇದು ಕೂಡ ಕೋಟಿ ಕೋಟಿ ದುಡ್ಡಿದ್ರೆ ಎಲ್ಲ ಕೂಡ ದುನಿಯಾನೇ ಆಳ್ಬೋದು ಸ್ನೇಹಿತರೆ. ಈಗಾಗಲೇ ನೋಡಿ, ಎಲ್ಲೆಲ್ಲೂ ಕೂಡ ಸೌಜನ್ಯ ಕೇಸ್ ಪ್ರಕರಣ ಆಗಿದೆ. ಈಗಾಗಲೇ ನೋಡಿ, ಸಮೀರ್ ಮೇಲೆ ಕೂಡ FIR ಆಗಿದೆ. ಸಮೀರ್ MD ಅಂತ ಒಬ್ಬ ಸೋಷಿಯಲ್ ಮೀಡಿಯಾ ಸ್ಟಾರ್ ಅವನು ಕೂಡ ಆಗಿದ್ದ. ಈಗ ಅವ್ರ ಮೇಲೂ ಕೂಡ FIR ಆಗಿರೋದು ನೀವು ಆಲೇ ನೋಡ್ತಾ ಇರ್ತೀರ. ನೋಡಿ, ಸೌಜನ್ಯ ಕೇಸು ಈಗಾಗಲೇ ನೋಡಿ 12-13 ವರ್ಷದ ಹಿಂದೆ ಕೇಸು ಇದು. ಹಿಂದೆ ಕೇಸನ್ನು ಇವಾಗ ತೆಗ್ದಿರೋದಕ್ಕೆ ಅವ್ರು ನೋಡಿ ಒಂದು, ಅದು ಅಲ್ಲದೆ ನಮ್ಮ ತರಡೈ ಸುಬ್ಬು ಅವ್ರಿಗೂ ಕೂಡ ಏನೋ ಒಂದು ಕಾಲ್ಸ್ ಬರ್ತಿತ್ತಂತೆ, ಕರೆಗಳು, ನೀವು ಹಿಂಗೆ ಮಾಡ್ತಾ ಇರೋದು ತಪ್ಪಾಗಿದೆ, ನಿಮಗೆ ಕೇಸ್ ಹಾಕ್ತೀವಿ ಅಂತೆಲ್ಲ ಕಾಲ್ಸ್ಗಳು ಬರ್ತಿತ್ತಂತೆ. ನೋಡಿ, ದೊಡ್ಡ ದೊಡ್ಡ ರಾಜಕಾರಣಿಗಳು ಕೈವಾಡ ಐತಂತೆ. ಆದರೂ ಕೂಡ ನೋಡಿ, ರಾಜಕಾರಣಿಗಳು ಕೈವಾಡ ಇದ್ರೂ ಕೂಡ ಹಿಂಗೆಲ್ಲ ನಡೀತಾ ಇದೆ ಈ ವ್ಯವಹಾರ ಅನ್ನೋದು. ನೋಡಿ, ಈ ರಾಜಕಾರಣಿಗಳ ಹತ್ರ ಎಂತೆಂಥ ಪೌರುಷ ಇದೆ ಅಂತಂದರೆ ನೋಡಿ, ಅದಕ್ಕೆ ನಾನು ಪಾಲಿಟಿಕ್ಸ್ ಬಗ್ಗೆ ಜಾಸ್ತಿ ವಿಡಿಯೋ ಮಾಡ್ತಕ್ಕಂಥದ್ದು. ನೋಡಿ, ರಾಜಕಾರಣಿಗಳು ಅಂತ ಬಂದರೆ ಅವ್ರನ್ನ ಯಾರು ಕೂಡ ಎದುರಾಕೊಳ್ಳೋಕ್ಕಾಗಲ್ಲ. ಒಬ್ಬ ಪೊಲೀಸ್ ಆಗಲಿ, ಒಬ್ಬ ಯಾರೇ, ಅವ್ನು CM ಅಂತಲ್ಲ, ಯಾರೇ ಆಗಲಿ, ಒಬ್ಬ MLA ಆಗಿಬಿಟ್ರೆ ಸಾಕು, ಅವ್ನ ಕೆಳಗಡೆನೇ ಪೊಲೀಸ್ ಕೆಲಸಗಳೆಲ್ಲ ನಡ್ಕೊಂಬರುತ್ತೆ. ಲಾಯರ್ ಆಗಲಿ, ಪೊಲೀಸ್ ಆಗಲಿ, ಎಲ್ಲ ಅವ್ನ ಕೆಳಗಡೆ ಬರುತ್ತೆ. ಕೆಲಸ ಅಂತಲ್ಲ, ಒಲ್ಲ ಅವ್ನು ಹೇಳ್ದಂಗೆ ಕೇಳಬೇಕು ಮೊದಲೇ. ಅಂದರೆ ನೋಡಿ, ದುಡ್ಡಿದ್ರೆ ದುನಿಯಾ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇಲ್ಲಿ ದುಡ್ಡು ಕೊಟ್ಟು ಮುಚ್ಚಾಕ್ತಾರ, ಮುಚ್ಚಾಕ್ಸ್ಲಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ನೋಡಿ, ಸೌಜನ್ಯ ಕೇಸ್ಗೂ ಕೂಡ ಈಗಾಗಲೇ ತುಂಬ ಹೋರಾಟಗಳನ್ನು ಎಲ್ಲ ಕಡೆ ಬೃಹತ್ ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ. ಮಾಡಿದ್ರು ಕೂಡ ಮುಚ್ಚಾಕ್ಸ್ತಾ ಇದ್ದಾರೆ ಕೇಸನ್ನು. ಎಷ್ಟೇ ಮಾಡಿದ್ರು ಅಷ್ಟೇ ಕೇಸನ್ನು ಎಲ್ಲ ಕಡೆ ಮುಚ್ಚಾಕ್ಸ್ಬಿಟ್ಟಿದ್ದಾರೆ. ಈಗಾಗಲೇ ಏನು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ನೀವೇ ನೋಡ್ತಾ ಇರ್ತೀರ ಸೌಜನ್ಯ ಕೇಸ್ ಈಗಾಗಲೇ ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸ್ಬಿಟ್ಟಿದ್ದಾರೆ ಸುದ್ದಿನ. ಈ ಕೇಸ್ಗೆ ನ್ಯಾಯ ಸಿಕ್ಕಲೇಬೇಕು ಸಿಕ್ಕಲೇಬೇಕು. ಮತ್ತು ವೀರೇಂದ್ರ ಹೆಗ್ಡೆ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದರಲ್ಲಿ ನಮ್ಮ ಮನೆ ಪಾತ್ರ ಎಲ್ಲ ಏನಿಲ್ಲಪ್ಪ. ಅದು ಕೂಡ ನೋಡಿ, ವೀರೇಂದ್ರ ಹೆಗ್ಡೆ ಅವರು ಒಳ್ಳೆಯ ಒಂದು ಮನೆತನ ಮಾತ್ರ ಅಲ್ಲ, ಒಂದು ಸಾಧಕರಲ್ಲಿ ಒಬ್ಬರು ಅವರು, Dharmasthala ನಡೆಸ್ತಕ್ಕಂಥ ಧರ್ಮಾಧಿಕಾರಿ ಅಂತ ಕೂಡ ಒಂದು ಹೆಸರನ್ನು ತಗೊಂಡಿರ್ತಕ್ಕಂಥವ್ರು, ಅವರು ಬಿರುದನ್ನು ಕೂಡ ತಗೊಂಡಿದ್ರು. ಈಗಾಗಲೇ ನೋಡಿ ಮಿತ್ರರೇ, ಏನಾಗ್ತಾ ಇದೆ ಅಂತಂದರೆ ಬೃಹತ್ ಪ್ರತಿಭಟನೆ ಎಲ್ಲ ನಡೆದಿದ್ರು ಕೂಡ ವೇಸ್ಟೇ, ಏನಂದ್ರೇನು ಪ್ರಯೋಜನ ಆಗ್ತಾ ಇಲ್ಲ. ಪ್ರತಿಭಟನೆಗಳೆಲ್ಲ ಮಣ್ಣು ಕೆಳಗೆ ಹಾಕಿ ಹೋಗ್ತಾ ಇದೆ. ಯಾಕೆ ಅಂತಂದರೆ ನೀವೇ ನೋಡ್ತಾ ಇರ್ತೀರ, ಈಗ ನಮ್ಮ ಚಾನಲ್ಗೂ ಕೂಡ ಎಷ್ಟೋ ಜನ ಹೊಸಬ್ರು ಬಂದಿರ್ತೀರ, ಒಂದು ನೋಡ್ತಾ ಇರ್ತೀರ ಸೌಜನ್ಯ ಕೇಸ್ ಪ್ರಕರಣನ ಇನ್ನೂ ಫುಲ್ ಡೀಟೇಲ್ ಆಗಿ ನಾನು ಹೇಳ್ತಾ ಹೋದ್ರೆ ಹೋಗ್ತೀನಿ ಅಂದರೆ ನೋಡಿ, ನ್ಯಾಯಾಲಯ ಏನು ಹೇಳುತ್ತೆ, ಸುಮ್ಮನೆ ತೀರ್ಮಾನ ಕೊಡೋದಕ್ಕೆ ನ್ಯಾಯಾಲಯ ಒಪ್ಕೊಳ್ಳಲ್ಲ, ಅದೆಲ್ಲ ನಿಮಗೂ ಕೂಡ ಗೊತ್ತೇ ಇರುತ್ತೆ. ನೋಡಿ, ನ್ಯಾಯಾಲಯ ನ್ಯಾಯ ಅಂತ ಬಂದಾಗ, ಒಂದು ನ್ಯಾಯ ಸಿಗಬೇಕು ಅಂತ ಬಂದಾಗ ಅದೆಲ್ಲ ಕೆಲವು ಒಂದು MLA ಪಾರ್ಟಿಗಳು ಕೂಡ ದುಡ್ಡನ್ನು ತಳ್ಳಿಬಿಟ್ಟಿರ್ತಾರೆ ಅಷ್ಟೇ ನ್ಯಾಯಮೂರ್ತಿಗಳಿಗೆ. ಒಂದು ನ್ಯಾಯ ನೋಡಿ, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ದುಡ್ಡಿದ್ರೆ. ಅದೆಲ್ಲ ನಿಮಗೂ ಗೊತ್ತಿರೋ ವಿಷಯನೇ. ಕೋಟಿ ಕೋಟಿ ದುಡ್ಡಿದೆಯಾ? ಈಗ ನೋಡಿ, ದರ್ಶನ್ ಕೇಸು ಅಷ್ಟೇ ಮುಚ್ಚಾಕಾಯ್ತು ಆಗಲೇ, ದರ್ಶನ್ ಕೇಸ್ನೂ ಆಗಲೇ ಮುಚ್ಚಾಕ್ಬಿಟ್ರು. ಈಗೆಲ್ಲ ಇದೆಲ್ಲ ಏನೂ ಇಲ್ಲ, ಕೋಟಿ ಕೋಟಿ ದುಡ್ಡಿದ್ರೆ ಸಾಕು, ಏನು ಬೇಕಂದ್ರೆ ಏನು ಬೇಕಾದ್ರೂ ಮುಚ್ಚಾಕ್ಬಿಡ್ತಾರೆ. ಇದೆಲ್ಲ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ ಸ್ನೇಹಿತರೆ. ಇನ್ನೊಂದು ಏನಂತಂದರೆ, ನಮ್ಮ ಹತ್ರ ಈಗ ನಾವೇನೇ ಕೊಲೆ ಮಾಡಿದ್ರು ಅಷ್ಟೇ ನೋಡಿ, ಬಡವರಂತೂ ಈಗ ನೋಡಿ DK ಶಿವಕುಮಾರ್ಗಂತೂ ಜೈಲ್ಗೆ ಹೋಗಿದ್ರೆ ಬಂದು DCM ಆಗಿಬಿಟ್ಟಿದ್ದಾರೆ ನೋಡಿ. ಬೇಲ್ ತೊಗೊಂಡು ಬಂದುಬಿಟ್ರು, ದುಡ್ಡಿತ್ತು, ಕೋಟಿ ಕೋಟಿ ದುಡ್ಡಿತ್ತು. ರಾಜಕೀಯ ಅಂದರೆ ರಾಜಕಾರಣಿಗಳು, ಇನ್ನೊಂದು ಏನಂತಂದರೆ ರಾಜಕಾರಣಿಗಳಾಗಿರೋದ್ರಿಂದ ದುಡ್ಡಿದೆಯಾ ಬಂದುಬಿಟ್ರು ಬೇಲ್ ತೊಗೊಂಡು. ಆಮೇಲೆ ನೋಡಿ ಮತ್ತೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ಸೌಜನ್ಯ ಕೇಸು ಅಷ್ಟೇ, ಆಲೇ 12-13 ವರ್ಷದ ಹಿಂದೆ ಕೇಸನ್ನು ಏನೋ ಮಾಡಿ ಮುಚ್ಚಾಕ್ಸ್ಬಿಟ್ಟಿದ್ದಾರೆ. ಈಗ ಮತ್ತೆ ಅದೇನಾದರೂ ಅಸ್ಥಿ ಪಂಜರ ಸಿಗುತ್ತಾ ಹೊರತೆಗೆದ್ರೆ ಒಂದು ಏನಾದರೂ ಒಂದು ಗೊತ್ತಾಗುತ್ತಾ ಸುದ್ದಿ ಅನ್ನೋದು ಕೂಡ ಅಲ್ಲಿನ ಪೊಲೀಸರು ತುಂಬ ತುಂಬ ವಿಚಾರಣೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ಎಷ್ಟೋ ಜನ ನೋಡಿ, ಲಾಯರ್ ಜಗದೀಶ್ಗೂ ಕೂಡ ಇದೆಲ್ಲ ಕೇಸೆಲ್ಲ ನಾನು ಮಾಡ್ತೀನಿ, ನಾನು ನಿವಾರಣೆ ಮಾಡ್ತೀನಿ, ಇದನ್ನೆಲ್ಲ ನಾನು ಮಾಡೇ ಮಾಡ್ತೀನಿ, ಕೇಸನ್ನು ಹ್ಯಾಂಡಲ್ ಮಾಡ್ತೀನಿ ಅಂತೆಲ್ಲ ಹೋದರೂ ಕೂಡ ಅವ್ರಿಗೂ ಕೂಡ 480 ಕೋಟಿ ನೋಡಿ, 480 ಕೋಟಿ ನಿಮಗೆ ಸಿಗ್ತಾ ಇದೆ, ಈ ಕೇಸನ್ನು ನೀವು ಮುಚ್ಚಾಕ್ಸಿದ್ರೆ 480 ಕೋಟಿ ಸಿಗುತ್ತೆ ಅಂತ ಅವ್ರಿಗೂ ಕೂಡ ಒಂದು ಸವಾಲನ್ನು ಹಾಕಿದ್ರಂತೆ. ಅಂದರೆ ಅಲ್ಲಿನ MLA ಮತ್ತು ಅವರ ಚೇಲಗಳಂತ ನಾವೇನು ಕರಿತೀವಿ ಅವರೆಲ್ಲ ಬರೀ ಇದೇ ಕೆಲಸ ಅಂತೆ. ನೋಡಿ, 480 ರೂಪಾಯಿ ಕೊಟ್ಟು ನೋಡಿ ಸ್ನೇಹಿತರೆ, 480 ರೂಪಾಯಿ ಕೋಟಿ 80 ಕೋಟಿ ರೂಗಳನ್ನು ಕೊಟ್ಟು ಕೊಂಡ್ಕೊತಾರೆ ನಮ್ಮ ರಾಜಕಾರಣಿಗಳು ಅಂತಂದರೆ ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಭ್ರಷ್ಟಾಚಾರ ಮತ್ತು ಲಂಚದ ಹಗರಣ ಅಂತ ನಾವು ಕೇಳ್ತಾ ಇದ್ರೆ ಸಾಕು, ಎಲ್ಲೆಲ್ಲಿ ಹೋಗ್ಬಿಟ್ಟಿದೆ ನೋಡಿ ನಮ್ಮ ದೇಶ ಅಂದರೆ. ಈ ಸೌಜನ್ಯ ಕೇಸು ಅಷ್ಟೇ, ಈಗಾಗಲೇ ನೀವೇ ನೋಡ್ತಾ ಇರ್ತೀರ ಸೌಜನ್ಯ ಕೇಸ್ನ ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಏನು ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂತಂದರೆ ಅಲ್ಲಿ ಆ Dharmasthalada ಧರ್ಮಾಧಿಕಾರಿಗಳ ಕೈವಾಡನೇ ಇದೆ ಇದರಲ್ಲಿ. ಆ Dharmasthalada ಧರ್ಮಾಧಿಕಾರಿಗಳು ಒಂದು ಏನಂದರೆ ಇವ್ರನ್ನ ಮೇಂಟೈನ್ ಮಾಡ್ತಾ ಇರೋದು ಇದನ್ನೇ, ಅವರು ಬೇರೆ ಏನೇನಿಲ್ಲ. ಯಾರಂದರೆ ಒಂದು ರಾಜಕಾರಣಿಗಳನ್ನ ಇಟ್ಕೊಂಡು ಒಂದು ಏನೋ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವರು, ಇದು ಸರಿಯಲ್ಲ ಅಂತ ಕೂಡ ಎಷ್ಟೋ ಜನ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ. ಯಾಕೆಂತಂದರೆ ಅದೆಲ್ಲ ನಿಮಗೂ ಕೂಡ ಗೊತ್ತಿರೋ ವಿಷಯನೇ.
ದುಡ್ಡು ಅಂತನ್ನಕ್ಕಂಥದ್ದು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ ಮನುಷ್ಯನ. ಎಲ್ಲೆಲ್ಲೋ ಅಂತಂದರೆ ನೀವು ಕೂಡ ನೋಡ್ತಾ ಇರ್ತೀರ, ಒಬ್ಬ ರಾಜಕಾರಣಿ ಅಂತಲ್ಲ, ಒಬ್ಬ ಯಾರೇ ಪೊಲೀಸ್ ಅಧಿಕಾರಿ ಆದರೂ ಕೂಡ ಅವನ ಕೈಲಿ ಇರುತ್ತೆ ಕೇಸು. ಅವನಿಗೆ ಪೊಲೀಸ್ ಅವ್ರು ಯಾರಾದ್ರು ಇನ್ಫ್ಲೂಯೆನ್ಸ್ ನಡೆಸ್ತು ಅಂತಂದರೆ ಸಾಕು, ಅಲ್ಲೇ ನಿಮ್ಮ ಮನೆಗೆ ಹೋಗ್ಬಿಡಪ್ಪ ಸಾಕು ಅಷ್ಟೇ. ಪೊಲೀಸ್ ಇನ್ಫ್ಲೂಯೆನ್ಸ್ ಬರ್ತಾ ಪೊಲೀಸ್ ಕಡೆಯಿಂದ ನೋಡಿ, ಅವ್ರ ಕಡೆನೇ ಅವ್ರ ಪೊಲೀಸ್ ರಿಲೇಷನ್ಸೇ ಒಬ್ಬ ಅರೆಸ್ಟ್ ಆಗಿರ್ತಾನೆ, ಏನೋ ತಪ್ಪು ಮೇಲೆ ಯಾವುದೋ ಒಂದು ರೇಪ್ ಕೇಸೋ ಮರ್ಡರ್ ಕೇಸೋ ಏನೋ ಒಂದು ಮಾಡಿ ಅರೆಸ್ಟ್ ಆಗಿರ್ತಾನೆ, ಇಲ್ಲ ಅಂತಲ್ಲ. ಆದರೂ ಕೂಡ ಹಂಗೆ ಅರೆಸ್ಟ್ ಮಾಡಿದ್ಮೇಲೆ ಅವನು ಈ ರೀತಿ ಎಲ್ಲ ಮಾಡೋಂಗಿಲ್ಲ, ಈ ಥರ ತಪ್ಪು ಮಾಡ್ತಾರೆ ತಪ್ಪು ಇದೆಲ್ಲ ಹಿಂಗೆಲ್ಲ ಬುದ್ಧಿವಾದ ಕೂಡ ಹೇಳಲ್ಲ ಅವರು. ನೋಡಿ, ಅವ್ರ ಹತ್ರ ಏನಾದ್ರು ದುಡ್ಡಿದೆಯಾ ಅಷ್ಟೇ, ದುಡ್ಡಿದ್ರೆ ಸಾಕು, ನಾವು ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಒಂದು ಕೇಸನ್ನು ಎಲ್ಲ ಕೂಡ ಬರೀ ಇದನ್ನೇ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ ಒಂದು ಬಿಸ್ನೆಸ್ಸ. ನೀವು ಪೊಲೀಸರು ಅಷ್ಟೇ, ಒಂದು ಲಂಚದ ಒಂದು ಏನಾದ್ರು ಒಂದು ವಿಷಯ ತಳ್ಳಿಬಿಡಿ, ಅದಕ್ಕೆ ಲಂಚ ಅಂತಕ್ಕಂಥ ಒಂದು ವಿಷಯ ಏನೋ ಭ್ರಷ್ಟಾಚಾರ ಅಂತ ನಾವು ಕರಿತೀವಿ. ಲಂಚ ಅನ್ನೋ ಒಂದು ವಿಷಯದಲ್ಲಿ ಅವ್ರಿಗೆ ಒಂದಿಷ್ಟು ದುಡ್ಡು ತಳ್ಳಿಬಿಡಿ, ಕೇಸ್ ಮೇಲೆ ನಿಮ್ಮನ್ನೇ ಕೂಡ ಹೊರಗೆ ಬಿಟ್ಬಿಡ್ತಾರೆ ಅವರು ಅಷ್ಟೇ, ಬೇರೆ ಇನ್ನೇನಿಲ್ಲ ಅಲ್ಲಿ. ಸ್ನೇಹಿತರೆ, ಈಗಾಗಲೇ ನೋಡಿ ಸೌಜನ್ಯ ಪ್ರಕರಣ ಎಲ್ಲಿಗೆ ಬಿಟ್ಬಿಟ್ಟಿದೆ. ಕೊನೆಗೆ ಆ ಶವಗಳಿಂದ ಹೊರಗಡೆ ತೆಗಿತಾ ಇದ್ದಾರೆ. ಆದರೂ ಕೂಡ ಶವದಿಂದ ಬರಬೇಕು, ಏನೋ ಒಂದು ಮಾಡಬೇಕು, ಶವನ ಹೊರಗೆ ತೆಗೆದು ಏನೋ ಒಂದು ತೋರಿಸ್ಬೇಕು ಅಂತ ಕೂಡ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಇದೆಲ್ಲ ಆಗೋ ಪ್ರಕ್ರಿಯೆನ ಶವನ ಹೊರಗೆ ತೆಗಿಯೋಕ್ಕಾಗುತ್ತಾ? ಮತ್ತು ಅಸ್ಥಿಪಂಜರ ದಿನ ಏನಾದರೂ ತೆಗೆದು ಬಿಟ್ಟರೆ ಅಕಸ್ಮಾತು ತಲೆ ಬುರುಡೆಗಳು ಅದರಿಂದ ಏನಾದರೂ ಸಿಗುತ್ತಾ, ಪ್ರೂಫ್ ಸಿಗುತ್ತಾ ಇವಳೇ ಸೌಜನ್ಯನ, ಮತ್ತು ಈ ಸೌಜನ್ಯನ ಕೊಲೆ ಮಾಡಿರೋದು ಆದರೂ ಯಾರು? ಮತ್ತು ಆಗಲೇ ಹಿಂದೆ ಎಲ್ಲ ಬಂದಿದೆ, ಒಂದು ವೀಡಿಯೋನು ಕೂಡ ನಿಮಗೆ ಮಾಡಿದ್ದೀನಿ, ಹಿಂದೆ ಎಲ್ಲ ಬಂದಿದೆ ಈ ಥರ ನಾನೇ ಸೌಜನ್ಯನ ಕೊಲೆ ಮಾಡಿರೋದಲ್ಲ, ಊತಿಟ್ಟ ಹೆಣ ನಾನೇ ಅಂತ ಒಬ್ಬ ಆಲೆ ಆರೋಪಿ ಬಂದ್ಬಿಟ್ಟಿದ್ದಾನೆ. ಆದರೆ ನಿಜವಾಗ್ಲೂ ಆ ಆರೋಪಿ ಯಾರು ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಆದರೂ ನೋಡಿ, ಸೌಜನ್ಯ ಪ್ರಕರಣ ಒಂದು ಏನೋ ಇತಿಹಾಸವನ್ನೇ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಇತಿಹಾಸ ಅಂತಕ್ಕಂಥದ್ದು ನೀವು ಕೂಡ ನೋಡ್ತಾ ಇರ್ತೀರ, ಈ ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ಎಷ್ಟು ಕಂಗಾಲಾಗಿದ್ದಾರೆ ಜನ ಅಂದರೆ, ಎಷ್ಟು ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಬೆಳ್ತಂಗಡಿ ಸುತ್ತಮುತ್ತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಏನು ಕರಿತೀವಿ ಎಲ್ಲ ನೋಡಿ, ಅದೆಲ್ಲ ರಾಜಕಾರಣಿಗಳ ಕೈವಾಡನೆ. ಏನೋ ಒಂದು ಏನೋ ಮರ್ಡರ್ ಮಾಡಿ ರೇಪ್ ಅಟೆಂಡ್ ಮಾಡಿ ಏನಾದರೂ ಒಂದು ಕೇಸು ಹಾಕಿದ್ದಾರೆ ಇದ್ರ ಮೇಲೆ, ಏನೋ ಮಾಡಿರ್ತಾರೆ. ಅದೆಲ್ಲ ಒಂದೆಲ್ಲ ಸಾಕ್ಷಿ ಒಂದಲ್ಲ ಒಂದಿನ ಹೊರ ಬಂದೇ ಬರುತ್ತೆ. ಅದೆಲ್ಲ ನೀವು ನೋಡ್ತಾ ಇರ್ಬೋದು. ಒಂದು ನಾವೇನು ಕರಿತೀವಿ, ಒಂದು ಗೆದ್ದೇ ಗೆಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ ನಾವೇನು ಕರಿತೀವಿ, ಅದೆಲ್ಲ ಮುಂದೊಂದು ದಿನ ಬರಲೇಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ಇಂಥದ್ದೆಲ್ಲ ನಾವು ಮಾಡ್ತಾ ಇರೋದು ಒಂದು ಅಪರಾಧವೇ ಹೌದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮುಂದೆ ಹೋಗ್ತಾ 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 ಇನ್ನೂ ಏನೇನೋ ಬರುತ್ತೆ ಮಾತ್ರ ವಿಷಯಗಳು ಈಗಲೇ ಎಲ್ಲ ಬರುತ್ತೆ ಸ್ನೇಹಿತರೆ, ಹೊರಗೆ ಬಂದೇ ಬರುತ್ತೆ ವಿಷಯಗಳು. ನೋಡಿ, ಎಷ್ಟೋ ಜನ ಸ್ಟ್ರೈಕ್ ಮಾಡಿದ್ದಾರೆ ಸೌಜನ್ಯ ವಿಷಯದಲ್ಲಿ, ಸ್ಟ್ರೈಕ್ ಕೂಡ ಮಾಡಿದ್ದಾರೆ ನಮ್ಮ ಜನಗಳು, ಅಲ್ಲಿಂದ ಸುತ್ತಮುತ್ತ ಜನಗಳು ಅವ್ರಿಗೆ ನ್ಯಾಯ ಸಿಕ್ಕಲೇಬೇಕು ಅಂತ ಸ್ಟ್ರೈಕ್ ಮಾಡಿದ್ರು. ಗೌರ್ಮೆಂಟ್ ಸರ್ಕಾರ ಕೂಡ ಏನು ಮಾಡಿಲ್ಲ ನೋಡಿ, ಸರ್ಕಾರ ಏನು ಮಾಡ್ತಾ ಇಲ್ಲ ಅನ್ನೋದು ಕೂಡ ಅರ್ಥ ನೀವೇ ಅರ್ಥ ಮಾಡ್ಕೋಬೇಕು. ಸೌಜನ್ಯ ವಿಷಯದಲ್ಲಿ ಸರ್ಕಾರ ಏನು ಮಾಡೋಕ್ಕೋಗಿಲ್ಲ, ಯಾಕಂದರೆ ಎಲ್ಲ ರಾಜಕಾರಣಿಗಳ ಕೈಲಿರುತ್ತೆ. ಅವರೇ ಇಷ್ಟು ದುಡ್ಡು ದುಡ್ಡು ಅಂತ ತಳ್ಳಿ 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 ಎಲ್ಲ ಮುಚ್ಚಾಕ್ಬಿಟ್ಟಿರ್ತಾರೆ, ಕೇಸನ್ನೇ ಮುಚ್ಚಾಕ್ಬಿಡಿಲ್ಲ, ಅದೆಲ್ಲ ಮುಗೀತು, ಇನ್ನೇನು ಬರಲ್ಲ ಅದು. ನೋಡಿ, ಕೇಸನ್ನು ಮುಚ್ಚಾಕಿದ್ರ ಎಲ್ಲ ಮುಗಿದೋಯ್ತು ಕತೆ, ಇಷ್ಟೇ ಜೀವನ ಅಂತ ಅಂದ್ಬಿಟ್ಟು ಸುಮ್ಮನೆ ಆರಾಮಾಗಿ ಕೂತ್ಬಿಟ್ಟಿದ್ದಾರೆ. ನೋಡೋಣ ಸೌಜನ್ಯ ಕೇಸು ಮುಂದೆ ಆ ತಲೆಬುರುಡೆಗಳನ್ನು ಹೊರ ತೆಗಿತಾರ, ತೆಗೆದ್ರು ಕೂಡ ಸೌಜನ್ಯ ಕೇಸ್ ಬಂಡವಾಳ ಬಯಲಾಗುತ್ತಾ, ಯಾರಿದ್ದಾರೆ ನೋಡಿ ರಾಜಕಾರಣಿಗಳು ಅಂತ ಬಂದರೆ ಯಾರಿದ್ದಾರೆ ಹಿಂದೆ, ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. Thank you.